ನೋಡಿ, ಇಲ್ಲಿ ಪ್ರತ್ಯಂಗಿರಿ ದೇವಿ ಮತ್ತು ಕೆಂಪಮ್ಮ ದೇವಿ ಮತ್ತು ಮುಕ್ತಿನಾಗ ಎಲ್ಲ ದೇವರು ಇದೆ. ನಾ ಅಲ್ಲಿಂದ ಬರ್ತಾ ಇದ್ದೀನಿ ಇವಾಗ. ನೋಡಿ, ನಿಮಗೆ Bigg Boss ಮನೆ ತೋರ್ಸೋಣ ಅಂತ ಬರ್ತಾ ಇದ್ದೀನಿ. ಇದೇ ನೋಡಿ Bigg Boss ಮನೆ ಮೇನ್ ಗೇಟು ಇದೆ. ವಿಜಯರಾಜ್ ಅಂತ ಬೋರ್ಡ್ ಹಾಕಿದ್ದಾರೆ ಹೊರಗಡೆಯಿಂದ. ಅದು ಈ ಜಾಗದ ಓನರ್ದೈತೋ ಇಲ್ಲ ಈ Bigg Boss ನಡೆಸೋರ್ದೋ ಗೊತ್ತಿಲ್ಲ. ಅಲ್ಲಿ ಕಾರ್ ಇದೆ ನೋಡಿ, ಗೇಟ್ಗೆ ಒಂದು ಕಾರ್ ಇದೆ. ಅಲ್ಲಿ ಸೆಕ್ಯೂರಿಟಿ ಅವ್ರನ್ನ ಒಳಗಡೆ ಬಿಡ್ತಾ ಇದ್ದಾರೆ, ಏನೋ ಕೇಳ್ತಾ ಇದ್ದಾರೆ ಅನ್ಸುತ್ತೆ. ನೋಡಿ, ಇಬ್ಬರು ಲೇಡೀಸ್ ಆಚೆ ಹೋಗ್ತಾ ಇದ್ದಾರೆ. ಅವರು ಅಲ್ಲಿ ಕೆಲಸ ಮಾಡೋರು ಇರ್ಬೋದು, ಅವ್ರು ಯಾರೋ ಗೆಸ್ಟ್ ಬಂದಿರಬೇಕು ಅನ್ಸುತ್ತೆ, ಇಲ್ಲ ಅಲ್ಲಿ ಯಾರೋ ವರ್ಕ್ ಮಾಡೋರು ಇರ್ಬೋದು. ನೋಡಿ, ಇದೇ ಹೊರಗಡೆಯಿಂದ ನೋಡಿದರೆ ಈ ಥರ Bigg Boss ಮನೆ ಕಾಣಿಸುತ್ತೆ. ಇದಕ್ಕೆ ರೂಟು ಯಾವ ಕಡೆಯಿಂದ ಬರ್ಬೋದು ಅಂದರೆ, ಇಲ್ಲಿ ಡೆಂಟಲ್ RV engineer college ಇದೆ, ಇಂಜಿನಿಯರಿಂಗ್ ಕಾಲೇಜು, ಮತ್ತು ಈ ಕಡೆ ಡೆಂಟಲ್ ಕಾಲೇಜು ಇದೆ. ಅಲ್ಲಿಂದಾದರೂ ನೀವು ಬರ್ಬೋದು. ನಾನಿವಾಗ ಹೋಗ್ತಾ ಇರೋದು ಅಲ್ಲಿಂದ ಅಲ್ಲ, ನಿಮಗೆ ತೋರಿಸ್ತಾ ಇದ್ದೀನಿ. kengeri ಉಪನಗರ ರಾಬಿನ್ ಥಿಯೇಟ್ರ್ ಇದೆ ಅಲ್ವಾ, ರಾಬಿನ್ ಥಿಯೇಟ್ರು, ಬಂಡೆ ಮಠ, ಆ ರೂಟಿಂದ ನಾನು ಹೋಗ್ತಾ ಇದ್ದೀನಿ, ಒಳಗಡೆ ರೂಟಿಂದ. ನೋಡಿ, ನೀವು ಗೊತ್ತಾಗುತ್ತೆ ನಿಮಗೆ ಬಂಡೆ ಮಠ ಮತ್ತು ರಾಬಿನ್ ಥಿಯೇಟ್ರು, ಆ ಕೊಂಬಘಟ್ಟ ರೋಡ್ ಬರುತ್ತಲ್ವ, ಆ ರೋಡಿಂದ ನಾನು ಒಳಗಡೆ ಹೋಗ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ, ನನಗೆ ಇಷ್ಟ. ಅದಕ್ಕೆ ನಾನು ಆವಾಗವಾಗ ಹೋಗ್ತಾ ಇರ್ತೀನಿ ನಾನು ದೇವಸ್ಥಾನಕ್ಕೆ. ಇದು ರೋಡು ಒಂದು ಸ್ವಲ್ಪ ಒನ್ ವೇ ಇದೆ, ಫುಲ್ ಟ್ರಾಫಿಕ್ ಇರುತ್ತೆ ಇಲ್ಲಿ. ಅಲ್ಲೇನೋ ರೋಡ್ ಸರಿ ಮಾಡ್ತಾ ಇದ್ದಾರೆ. ಇದು ನೋಡಿ ಬಂಡೆ ಮಠ. ಬಂಡೆ ಮಠ ನಿಮ್ಗೆ ಆರ್ಚ್ ಕಾಣಿಸುತ್ತೆ ಅಲ್ವಾ. ಇಲ್ಲಿ ಶಿವನ ದೇವಸ್ಥಾನ ತುಂಬ ಚೆನ್ನಾಗಿದೆ. ಅದು ಶಿವನ ದೇವಸ್ಥಾನ. ಇಲ್ಲಿ ದೇವಸ್ಥಾನ ತುಂಬ ಚೆನ್ನಾಗಿದ್ದಾವೆ. ಯಾವತ್ತಾದರೂ ನೀವು ಈ ಕಡೆ ಬಂದಾಗ ಬಂದು ಹೋಗಿ ಬಂಡೆ ಮಠಕ್ಕೆ, ತುಂಬ ಚೆನ್ನಾಗಿದೆ ದೇವರು, ನನಗೆ ಇಷ್ಟವಾದ ದೇವರದು. ನೋಡಿ, ಈಗ ಹಿಂಗೆ ಹೋದರೆ ನಿಮಗೆ ಕೊಂಬಘಟ್ಟ ಆರ್ಚ್ ಸಿಗುತ್ತೆ, ಅಲ್ಲಿ ಒಂದು ಸರ್ಕಲ್ ಸಿಗುತ್ತೆ. ಆ ಸರ್ಕಲಿಂದ ಲೆಫ್ಟಿಗೆ ತಗೋಬೇಕು. ನೀವು ಬಂಡೆ ಮಠದಿಂದ ಬರ್ತೀರಲ್ವ, ಬಂಡೆ ಮಠದಿಂದ ಸ್ಟ್ರೈಟಾಗಿ ಬರ್ತೀರಲ್ವ, ಅಲ್ಲಿ ಲೆಫ್ಟಿಗೆ ತಗೊಂಡ್ರೆ ನೋಡಿ ಇದು ಆರ್ಚು, ಇದು ಸರ್ಕಲ್ಲು, ಇದು ಕೊಂಬಘಟ್ಟ ಸರ್ಕಲ್ಲು. ನೋಡಿ, ಇಲ್ಲೇನ ನೀವು ಲೆಫ್ಟಿಗೆ ತಗೋಬೇಕು. ಇಲ್ಲಿ ನೀವು ಲೆಫ್ಟಿಗೆ ತಗೊಂಡ್ರೆ ಇಲ್ಲಿ ನೋಡಿ, ಇಲ್ಲಿ ಸ್ಟ್ರೈಟ್ ಹೋದರೆ ಕೊಂಬಘಟ್ಟ ಬರುತ್ತೆ. ಲೆಫ್ಟಿಗೆ ತಗೊಂಡ್ರೆ ಈ ಕಡೆ ಲೆಫ್ಟಿಗೆ ತಗೊಂಡ್ರೆ ಈ ರೈಟ್ ಸೈಡು ನೀವು ನೋಡ್ಬೋದು, ಇದು ಏನು ಸ್ಲ್ಯಾಟ್ಲೈಟ್ ಕ್ಲಬ್ ಬರುತ್ತೆ ಅಲ್ಲಿ. ಸ್ಲ್ಯಾಟ್ಲೈಟ್ ಕ್ಲಬ್ ಬರುತ್ತೆ ಅಲ್ಲಿ. ಅಲ್ಲೇನೋ ಮುಸ್ಲಿಮ್ಸ್ ಅವ್ರದ್ದು ಏನೋ ಫಂಕ್ಷನ್ ಇದೆ ಅನಿಸುತ್ತೆ, ತುಂಬ ಜನ ಇದ್ದಾರೆ ಅಲ್ಲಿ. ಇಲ್ಲಿ ಲೆಫ್ಟ್ ತಗೋಬೇಕು, ರೈಟ್ ತಗೋಬೇಕು. ಇಲ್ಲಿ ಸ್ಟ್ರೈಟ್ ಒಂದೇ ರೋಡೆ ರೈಟಿಗೆ. ಸ್ಟ್ರೈಟ್ ನೀವು ಹೋಗ್ತಾ ಹೋಗ್ತಾ ಒಂದು ಹಳ್ಳಿ ಬರುತ್ತೆ. ಆ ಹಳ್ಳಿ ಹೆಸರು ಭೀಮನಕುಪ್ಪೆ ಅಂತ ಒಂದು ಹಳ್ಳಿ ಬರುತ್ತೆ. ನೋಡಿ, ಇಲ್ಲಿ ಸ್ಟ್ರೈಟ್ ಹಿಂಗೆ ತಗೊಂಡು ನೀವು ಕೆಂಗೇರಿಯಿಂದ ರಾಮಹಳ್ಳಿಗೆ ಬರೋದಾದರೆ ಎಷ್ಟು ಕಿಲೋಮೀಟ್ರ್ ಅಂದರೆ ಒಂದು
ಅಬ್ಬಬ್ಬ ಅಂದರೆ ನಿಮಗೆ 12-13 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ, ಏನು ಜಾಸ್ತಿ ಡಿಸ್ಟೆನ್ಸ್ ಏನೂ ಇಲ್ಲ. ನೋಡಿ, ಇಲ್ಲೊಂದು ಅಂಡರ್ ಪಾಸಿಂಗ್ ಸಿಗುತ್ತೆ ಭೀಮನಕುಪ್ಪೆಗೆ ಹೋಗೋಕ್ಕೆ. ಈ ಅಂಡರ್ ಪಾಸಿಂಗಿಂದ ನಾವು ಭೀಮನಕುಪ್ಪೆಗೆ ಹೋಗಬೇಕು. ಫಸ್ಟು ಸಿಗೋ ಹಳ್ಳಿನೇ ಭೀಮನಕುಪ್ಪೆ ಊರು. ಅದಾದಮೇಲೆ ಇನ್ನೊಂದು ಹಳ್ಳಿ ಸಿಗುತ್ತೆ. ಎರಡು ಹಳ್ಳಿ ಮಾತ್ರ ನಮಗೆ ಈ ರೋಡಿಂದ ಸಿಗುತ್ತೆ. ನೀವು ಆರಾಮಾಗಿ ಹೋಗ್ಬೋದು ರಾಮೋಹಳ್ಳಿಗೆ. ಮುಕ್ತಿನಾಗ ಇದೆ ಅಲ್ಲಿ, ಮತ್ತು ಕೆಂಪಮ್ಮ ದೇವಸ್ಥಾನ ಇದೆ, ಮತ್ತು ಪ್ರತ್ಯಂಗಿರಿ ದೇವಸ್ಥಾನ ಇದೆ, ಎಲ್ಲಮ್ಮ ದೇವಸ್ಥಾನ ಇದೆ, ದಕ್ಷಿಣಾಮೂರ್ತಿ ಇದೆ, ಇನ್ನು ದೇವರು ಕಾಲಭೈರೇಶ್ವರ ಇದೆ, ತುಂಬ ದೇವರಿದೆ. ನನಗೆ ಆ ದೇವಸ್ಥಾನಕ್ಕೆ ಹೋಗೋಕ್ಕೆ ತುಂಬ ಇಷ್ಟ. ಯಾಕಂದರೆ ಅಲ್ಲಿ ಸೈಲೆಂಟ್ ಏರಿಯಾ ಇರುತ್ತೆ. ನನಗೆ ಯಾವಾಗಾದರೂ ಹೋಗಬೇಕು ಅನಿಸಿದರೆ ನಾನು ಹೋಗಿ ನಾನು ಅಲ್ಲಿ ಸ್ವಲ್ಪ ಹೊತ್ತು ಇದ್ದು ಬರ್ತೀನಿ. ಒಂದು 2 ಅವರ್ 3 ಅವರ್ ಇದ್ದು ಬಂದರೆ ನನಗೆ ಫುಲ್ ರಿಲ್ಯಾಕ್ಸ್ ಅನಿಸುತ್ತೆ ನನಗೆ. ನೋಡಿ, ಇದೇ ಭೀಮನಕುಪ್ಪೆ. ನೋಡಿ, ಇದು ಊರು. ಇಲ್ಲಿ BDA site ಇದೆ. BDA layout ನೀವು ಕೇಳಿರ್ಬೋದು. ಬೆಂಗಳೂರಲ್ಲಿ BDA layout, Kempegowda BDA layout ಎಲ್ಲಿದೆ ಅಂತಂದರೆ ನೀವು ಇಲ್ಲೇ ನೋಡ್ಬೋದು. ಇಲ್ಲಿ ಸಾಯಿಬಾಬಾ ಟೆಂಪಲ್ಲು ಇದೆ. ಇಲ್ಲಿ ನಿಮಗೆ ತೋರಿಸ್ತೀನಿ. ಇದಲ್ಲ, ಇದು ಊರ ದೇವ್ರ, ಹನುಮಂತ ದೇವ್ರದ್ದು ಗುಡಿ ಅದು. ನಿಮಗೆ ಮುಂದೆ ಹೋಗ್ತಾ ನಿಮಗೆ ಕಾಣಿಸುತ್ತೆ, ನಿಮಗೆ ತೋರಿಸ್ತೀನಿ ನಾನು ಸಾಯಿಬಾಬಾ ಟೆಂಪಲು. ಅಲ್ಲಿ ವಿಷ್ಣುವರ್ಧನ್ ಸರು ಮತ್ತು ಕೆಲವೊಂದಿಷ್ಟು ಜನ ಆರ್ಟಿಸ್ಟು ಮತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳು ಎಲ್ಲ ಬರ್ತಾ ಇದ್ರಂತೆ, ಅಲ್ಲಿ ಬರ್ತಾ ಇದ್ರಂತೆ. ನಾನು ಬಂದಾಗ ಒಂದು ಸತಿ ಶಶಿಕುಮಾರ್ ಸರ್ ಬಂದಿದ್ದರು. ನಮ್ಮ ಮನೆಯವರು ನಾನು ದೇವಸ್ಥಾನಕ್ಕೆ ಹೋಗಿದ್ವಿ.
ಅಲ್ಲಿ ನೀವು ಹೋಗಿ ಸಾಯಿಬಾಬಾ ಟೆಂಪಲ್ಗೆ.
ಆವಾಗ ಶಶಿಕುಮಾರ್ ಸರ್ ಬಂದಿದ್ದರು ನಮ್ಮ.
ಅಲ್ಲಿ ಮೆಡಿಟೇಷನ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. ಮೆಡಿಟೇಷನ್ ಮಾಡ್ಬೋದು, ರಿಲ್ಯಾಕ್ಸ್ ಆಗ್ತೀರಾ ನೀವು ಅಲ್ಲಿ ಹೋದರೆ. ನೋಡಿ, ಇದು ಭೀಮನಕುಪ್ಪೆ ಕ್ರಾಸ್ ಆಗುತ್ತೆ ಇವಾಗ. ನಿಮಗೆ ಕೆಂಪೇಗೌಡ ಲೇಔಟ್ ತೋರಿಸ್ತೀನಿ ಬನ್ನಿ. ಹಂಗೆ ಮುಂದಕ್ಕೆ ಹೋಗ್ತಾ ಕೆಂಪೇಗೌಡ ಲೇಔಟ್ ಇದೆ. ಕೆಂಪೇಗೌಡ BDA layout ತುಂಬ ಚೆನ್ನಾಗಿದೆ. ಅದು ಎಷ್ಟು 5,000 ಎಕರೆನೋ ಏನೋ 50,000 ಎಕರೆಯಲ್ಲಿ ಮಾಡಿದಾರಂತೆ ಅದು ಕೆಂಪೇಗೌಡ ಲೇಔಟು. ತುಂಬ ದೊಡ್ಡ ಲೇಔಟ್ ಮಾತ್ರ BDAದು, ತುಂಬ ಚೆನ್ನಾಗಿದೆ. ನೋಡಿ, ನನಗದು ಎಷ್ಟು ಎಕರೆ ಅಂತ ಗೊತ್ತಿಲ್ಲ, ಒಂದು ಅಂದಾಜಲ್ಲಿ ನಾನು ನಿಮಗೆ ಹೇಳಿದೆ. ನೋಡಿ, ಇದೇ ಸರ್ಕಲ್ ಬರುತ್ತೆ ನೋಡಿ. ಇದು ಭೀಮನಕುಪ್ಪೆ. ಇದು ಊರಿಗೆ ಪಕ್ಕಕ್ಕೆ ಇದೆ ಅದು ಕೆಂಪೇಗೌಡ ಲೇಔಟು. ತುಂಬ ಚೆನ್ನಾಗಿದೆ. <laughs> ಯಾರಾದರೂ ಇಷ್ಟ ಇರೋರು ಲೇಔಟ್ ತಗೊಂಡಿದ್ರೆ ತಗೊಳ್ಳಿ.
ನೀವು ಕೇಳ್ಬೋದು, ನಮಗೆ BDA site ನಮ್ಗೆ ಅಲರ್ಟ್ ಆಗಿಲ್ಲ, ನಾವು ಹೆಂಗೆ ತೊಗೋಬೋದು ಅಂತ ನೀವು ಕೇಳ್ಬೋದು. BDA site ಯಾರಿಗೆ ಅಲರ್ಟ್ ಆಗಿರುತ್ತೋ ಅವರು ಸೇಲ್ ಮಾಡ್ತಾ ಇರ್ತಾರೆ. ಇಲ್ಲ ರಿಯಲ್ ಎಸ್ಟೇಟ್ ಅವರು ಇರ್ತಾರೆ, ಅವ್ರ ಕಡೆ ಆದರೂ ನೀವು ತೊಗೋಬೋದು. ಇಲ್ಲಿ ಹಾಫ್ ಸೈಟ್ ಬಂದ್ಬಿಟ್ಟು ಇದೆ ನೋಡಿ, ಎಲ್ಲ ಕೆಂಪೇಗೌಡ ಲೇಔಟ್ ಫುಲ್ಲು. ನೋಡಿ, ಇದು ವಾಟರ್ ಟ್ಯಾಂಕ್ ಎಲ್ಲ ಇದೆ ಈ ಕಡೆ. ಇದು ಕಮರ್ಷಿಯಲ್ ಏರಿಯಾ ಆಗುತ್ತೆ ಅಂತೆ. ನೋಡಿ, ತುಂಬ ಚೆನ್ನಾಗಿದೆ ಮಾತ್ರ. ಇದು ಹಾಫ್ ಸೈಟ್ ಬಂದ್ಬಿಟ್ಟು ಇಲ್ಲಿ 35, 39, 36 ಹಿಂಗೆ ಹೇಳ್ತಾರೆ. ಲ್ಯಾಕು 36, 36 ಲ್ಯಾಕ್ ಈ ಥರ ಹೇಳ್ತಾರೆ. ಫುಲ್ ಸೈಟ್ ಬಂದ್ಬಿಟ್ಟು 60-80 ಲ್ಯಾಕ್ ಹೇಳ್ತಾರೆ. ತುಂಬ ಚೆನ್ನಾಗಿದ್ದಾವೆ ಮಾತ್ರ. ನೋಡಿ, ನಾವು ನೋಡ್ದಂಗೆ ಇಲ್ಲಿ ಏನೂ ಇರಲಿಲ್ಲ. ಫಸ್ಟು ತೆಂಗಿನ ತೋಟ ಇತ್ತು ನಾನು ಓಡಾಡುವಾಗ ಆವಾಗ. ಇವಾಗೆಲ್ಲ ಒಡೆದಾಕಿ ನೀಟಾಗಿ ಲೇಔಟ್ ಮಾಡಿದ್ದಾರೆ. ನೋಡಿ, ಇವಾಗ ಆಗಿದೆ ಇದು ಪೆಟ್ರೋಲ್ ಬಂಕು. ಇಲ್ಲೇ ಮುಂದಕ್ಕೇ ಸಾಯಿಬಾಬಾ ಟೆಂಪಲ್ ಇದೆ. ನೋಡಿ, ಇಲ್ಲೇ ರೈಟಿಗೆ ನೀವು ಹೋದರೆ ಸಾಯಿಬಾಬಾ ಟೆಂಪಲ್ ಇದೆ. ಇದೆಲ್ಲ BDA ಹೋಗುತ್ತೆ. ತುಂಬ ಚೆನ್ನಾಗಿದೆ ಮಾತ್ರ ಈ ಲೇಔಟು. ಯಾರಾದ್ರೆ ಇನ್ವೆಸ್ಟ್ ಮಾಡೋಂಗಿದ್ರೆ ಮಾಡಿ. ಮೈಸೂರು ರೋಡ್ ಹತ್ರನೇ ಇದೆ. ನೋಡಿ, ಇಲ್ಲೇ ನೀವು ರೈಟಿಗೆ ತೊಗೊಂಡ್ರೆ ಇದೇ ಸಾಯಿಬಾಬಾ ದೇವಸ್ಥಾನ. ಇಲ್ಲಿಂದ ಒಂದು 10 ಮೀಟ್ರ್ ಏನೋ ಇಷ್ಟೇ ಇದೆ ಅನಿಸುತ್ತೆ. ನೋಡಿ, ಇದೇ ಬೋರ್ಡು, ಇದೇ ರೋಡು. ನೋಡಿ, ಇಲ್ಲಿಂದ ರೈಟಿಗೆ ತೊಗೊಂಡ್ರೆ ಸಾಯಿಬಾಬಾ ಟೆಂಪಲು. ನಾವು ಇವಾಗ ಹೋಗ್ತಾ ಇರೋದು Bigg Boss ಮನೆ ನಿಮಗೆ ತೋರಿಸೋಣ ಅಂತ ಹೋಗ್ತಾ ಇದ್ದೀನಿ. ಅದಕ್ಕೆ ಸಾಯಿಬಾಬಾ ಟೆಂಪಲ್ದು ಇನ್ನೊಂದು ವಿಡಿಯೋ ಯಾವತ್ತಾದರೂ ಮಾಡ್ತೀನಿ. ಇವಾಗ Bigg Boss ಮನೆಗೆ ಹೋಗ್ಬೇಕಂದ್ರೆ ಸಾಯಿಬಾಬಾ ಟೆಂಪಲ್ ದಾಟ್ಕೊಂಡು ನೋಡಿ ಇವಾಗ ರೈಟಿಗೆ ತಗೋಬೇಕು. ಅಲ್ಲಿ ಒಂದು ವೈಟ್ ಕಾರ್ ಬಂತಲ್ವ ನೋಡಿ, ಈ ರೈಟಿಗೆ ತಗೋಬೇಕು. ಹಿಂಗೇ ಸ್ಟ್ರೈಟ್ ಹೋದರೆ ಮೈಸೂರು ರೋಡ್ ಸಿಗುತ್ತೆ, ಚಳ್ಳೆಘಟ್ಟ ಸಿಗುತ್ತೆ. ಇಲ್ಲಿ ರೈಟಿಗೆ ತಗೊಂಡ್ರೆ ಒಂದು ರಂಗನಾಥ ಸ್ವಾಮಿ ಟೆಂಪಲ್ ಸಿಗುತ್ತೆ. ನೋಡಿ, ಅಲ್ಲಿ ಗೋಪುರ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ ಬರುತ್ತೆ ಲೆಫ್ಟಿಗೆ. ಹಾಗೆ ನಾವು ಸ್ಟ್ರೈಟ್ ಹೋಗಬೇಕು. ಸ್ಟ್ರೈಟ್ ಹೋದರೆ ಅಲ್ಲೊಂದು ಕೆರೆ ಕಾಣಿಸುತ್ತೆ. ಅಲ್ಲಿ ನೋಡಿ, ನಾನು ನಿಮಗೆ ಮೇನ್ ರೋಡಿಂದ ತೋರಿಸ್ತಾ ಇಲ್ಲ, ಮೇನ್ ರೋಡಿಂದ ನಾನು ಹೋಗ್ತಾ ಇಲ್ಲ, ಅದಕ್ಕೆ ನಿಮಗೆ ತೋರ್ಸೋಕ್ಕಾಗ್ತಾ ಇಲ್ಲ. ನಾನು ನೀವು ಒಳಗಡೆ ರೂಟಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಈಸಿಯಾಗಿ ಆರಾಮಾಗಿ ಒಬ್ಬರೇ ಆದರೂ ಹೋಗಿ ಬರ್ಬೋದು, ಆ ಥರ ಇದೆ. ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲಿ ಒಂದು ಆಲದ ಕಟ್ಟೆ ಬರುತ್ತೆ. ಅದು ನೋಡಿ ಈ ಥರ ಇಲ್ಲಿ ಒಂದು ಕೃಷ್ಣನ ದೇವಸ್ಥಾನ ಬರುತ್ತೆ. ಅಲ್ಲಿ ಕೆರೆ ಇದೆ. ಕೃಷ್ಣನ ದೇವಸ್ಥಾನ ಮತ್ತು ಕೆರೆ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಕೊಟ್ಟೀನಿ. ಅದು ಯಾವುದು ಅಂತ ನೀವು ಕಂಡುಹಿಡಿಬೇಕು. ಅದು ನಿಮಗೆ ಗೊತ್ತಾಗಲ್ಲ ಅನಿಸುತ್ತೆ, ಯಾಕಂದರೆ ನಾನು ಆಮೆನ ಕೆರೆಗೆ ಬಿಟ್ಟಿದ್ದ ವಿಡಿಯೋ ನಾನು ನಿಮಗೆ ಕೊಟ್ಟೇನಿ ಆಲ್ರೆಡಿ. ಅದನ್ನು ಎಲ್ಲರೂ ತುಂಬ ಲೈಕ್ ಮಾಡಿದ್ದಾರೆ ಆ ವಿಡಿಯೋನ. ನೋಡಿ, ಇದು ಒಂದು ಹಳ್ಳಿ. ನಮಗೆ ಎರಡು ಹಳ್ಳಿ ಸಿಗುತ್ತೆ ಈ ರೂಟಿಂದ ಅಂತ ಹೇಳಿದ್ನಲ್ವ, ಅದು ಇದು ಎರಡನೇ ಹಳ್ಳಿ. ಇದು ಯಾವ ಊರು ಅಂತಂದರೆ ಶಿವನ ಇದು ಅಲ್ಲಲ್ಲ, ಇದು ಏನು ಹುಣಸೆ ಮರಪಾಳೆ ಏನೋ ಇರ್ಬೋದು ಇದು ಊರು. ಹುಣಸೆ ಮರಪಾಳೆ ಅನ್ಕೋತೀನಿ. ಇಲ್ಲಿ ಟೈಮ್ ಟು ಟೈಮ್ ಇದೆ ಬಸ್ಸುಗಳು. ನೋಡಿ, ಇದು ಹಿಂಗೆ ಸ್ಟ್ರೈಟ್ ಹೋದರೆ ಲೆಫ್ಟ್ ಹೋಗಬೇಕು. ಇವಾಗ ನೋಡಿ, ಈ ಕಡೆ ಲೆಫ್ಟ್ ತಗೊಂಡ್ರೆ ಅದೇ ಕೃಷ್ಣನ ದೇವಸ್ಥಾನ ಮತ್ತು ಇದು ಬರುತ್ತೆ, ಏನು ಒಂದು ಕೆರೆ ಬರುತ್ತೆ. ಅದಾದಮೇಲೆ Bigg Boss ಮನೆ. ನೋಡಿ, ರಾಮೋಹಳ್ಳಿ ಸಿಗುತ್ತೆ. ಅದಾದ ನಾನು ಇಲ್ಲಿ ಆಮೆ ಬಿಡೋಕ್ಕೆ ಅಂತ ಬಂದಿದ್ದು ಅವತ್ತು. ಆಮೆ ಬಿಟ್ಟು ನಿಮಗೆ ವಿಡಿಯೋ ಮಾಡಿ ಕೊಟ್ಟಿದ್ದೀನಿ. ಅದರದ್ದು I card ಮೇಲೆ ಹಾಕ್ತೀನಿ, ಯಾರು ನೋಡಿಲ್ಲ ಅವರು ನೋಡಿ. ಆಮೆನ ನನ್ನ ಮನೇಲಿ ಸಾಕ್ಕೊಂಡು ಈ ಕೆರೆಗೆ ಬಿಟ್ಟಿದ್ದು ವಿಡಿಯೋ, ಫುಲ್ ವಿಡಿಯೋ ಮಾಡಿ ನಾನು ನಿಮಗೆ ಕೊಟ್ಟೀನಿ ಆ ವಿಡಿಯೋನ. ಕೊನೆಯವರೆಗೂ ನೋಡಿ ಆ ವಿಡಿಯೋನ. ಇಲ್ಲಿ ನೋಡಿ ಕೆರೆ ಕಾಣಿಸುತ್ತೆ ನಿಮಗೆ, ಕೆರೆ ಕಾಣಿಸ್ತಾ ಇದೆ ಅಲ್ವಾ? ಅದೇ ಕೆರೆ, ದೊಡ್ಡ ಕೆರೆ ಮಾತ್ರ ಇದು. ಇದು ಕೆರೆ ನೀರು ತುಂಬಿ ಮತ್ತೆ ಈಚೆ ಬರುತ್ತೆ. ತುಂಬ ಕೆರೆ ನೀರು ಜಾಸ್ತಿ ಬರುತ್ತೆ ನೋಡಿ. ಹಳ್ಳಿ ಅಲ್ವಾ ನೋಡಿ, ಹಸುಗಳೆಲ್ಲ ಇದೆ. ಲೆಫ್ಟ್ ಸೈಡು ಕೃಷ್ಣನ ದೇವಸ್ಥಾನ ಇದೆ. ಹಸುಗಳು ನೋಡಿ, ಗೋಮಾತೆ. ನೋಡಿ ದೊಡ್ಡ ಕೆರೆ ಯಾವ ಥರ ಕಾಣಿಸುತ್ತೆ ನೋಡಿ, ಎಷ್ಟು ದೊಡ್ಡದಿದೆ ಕೆರೆ ಮಾತ್ರ. ಮಳೆಗಾಲದಲ್ಲಂತೂ ಬಂದರೆ ಯಾವುದೋ ಒಂದು ಫಾಲ್ಸಿಗೆ ಬಂದೇನೇನೋ ಅನ್ನೋ ಥರ ನೀರು ಬೀಳ್ತಾ ಇರುತ್ತೆ ಈ ಕಡೆ ನೋಡಿ. ಇದೇ ಕೃಷ್ಣನ ದೇವಸ್ಥಾನ. ನೀವು ಬೋರ್ಡ್ ನೋಡಿದ್ರಲ್ವಾ, ಕೃಷ್ಣನ ದೇವಸ್ಥಾನ ಅದೇ. ನೀವು ಕೃಷ್ಣನ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ರೈಟಿಗೆ ತಗೋಬೇಕು, ಲೆಫ್ಟಿಗೆ ಒಂದು ರೋಡ್ ಹೋಗೈತೆ ನೋಡಿ. ಇವಾಗ ರೈಟಿಗೆ ನಾನು ತಗೋತಾ ಇದ್ದೀನಿ. ಇದೇ ರೈಟಿಗೆ ತಗೊಂಡ್ರೆ ಇನ್ನೇನು ರಾಮೋಹಳ್ಳಿ ಬಂದೇ ಬಿಡ್ತು ನೋಡಿ. ಸ್ಟ್ರೈಟ್ ಹಾಗೆ ಹೋಗ್ಬಿಟ್ರೆ ರಾಮೋಹಳ್ಳಿ ಸಿಗುತ್ತೆ ನಿಮಗೆ. ತೋರಿಸ್ತೀನಿ ಬನ್ನಿ. ಹಾಗೆ ನೋಡಿ, ನಾವು ಕೊನೆಯವರೆಗೂ ನೋಡಿ ನಮ್ಮ ವೀಡಿಯೋನ, ನಿಮಗೆ ಅರ್ಥ ಆಗುತ್ತೆ. ನಾನು ವೀಡಿಯೋ ಮಧ್ಯೆ ಮಧ್ಯದಲ್ಲಿ ಏನೇನೋ ಒಂದು ಟಿಪ್ಸ್ ಹೇಳ್ತಾ ಇರ್ತೀನಿ, ಇಲ್ಲ ಏನೇನೋ ಒಂದು ನಿಮಗೆ ಒಂದು ಏನೋ ಒಂದು ತಿಳಿಸ್ಬೇಕು ಅಂತ ಏನೋ ಒಂದು ಹೇಳ್ತಾ ಇರ್ತೀನಿ ನೋಡಿ. ಇಲ್ಲೊಂದು ಫಾರ್ಮ್ ಹೌಸ್ ಇದೆ, ಇದು ದೊಡ್ಡ ಫಾರ್ಮ್ ಹೌಸು. ಈ ಫಾರ್ಮ್ ಹೌಸಲ್ಲಿ ಒಂದಿನನೂ ಇದಕ್ಕೆ ರೆಸ್ಟೇ ಇಲ್ಲೇನೋ ಅನಿಸುತ್ತೆ ನನಗೆ. ಯಾಕಂದರೆ ಇಲ್ಲಿ ನಾನು ಯಾವಾಗ ನೋಡ್ತೀನಿ ಆವಾಗ ಶೂಟಿಂಗ್ ನಡೀತಾ ಇರುತ್ತೆ ನೋಡಿ. ಇವಾಗೂ ಒಂದು TT ಹೋಗ್ತಾ ಇದೆ, ಅದರಲ್ಲಿ ಏನೋ ಶೂಟಿಂಗ್ ಸೆಟ್ಟು ಏನೇನೋ ಇದೆ ಅನಿಸುತ್ತೆ. ಇಲ್ಲಿ ಫಾರ್ಮ್ ಹೌಸು ನೋಡಿ, ಕಾಂಪೌಂಡ್ ಹಾಕ್ಯಾರಲ್ವ ರೈಟ್ ಸೈಡ್ಗೆ, ದೊಡ್ಡದು ಫಾರ್ಮ್ ಹೌಸು. ಅಲ್ಲಿ ಯಾವಾಗಲೂ ನಾನು ಓಡಾಡುವಾಗ ನೋಡಿದ್ರೂ ಅಲ್ಲಿ ಶೂಟಿಂಗ್ ನಡೀತಾ ಇರುತ್ತೆ ನೋಡಿ. ಇವಾಗ ಅದೇ RV dental ಕಾಲೇಜಿಂದ ಬರುತ್ತಾ ನೀವು ರೋಡ್ ಸಿಗುತ್ತಲ್ವ, ತೋರಿಸಿದ್ನಲ್ಲ ನಿಮಗೆ ಮೊದಲೇ, ಆ ರೋಡೇ ಇದು. ಲೆಫ್ಟಿಗೆ ಹೋದರೆ ಆ ರೋಡ್ ಸಿಗುತ್ತೆ, RV dental college. ಇವಾಗ ರೈಟಿಗೆ ತಗೊಂಡ್ರೆ ಇಲ್ಲೊಂದು ಆಶ್ರಮ ಕಾಣಿಸುತ್ತೆ ನೋಡಿ. ಇದು ಆಶ್ರಮ ಕಾಣಿಸುತ್ತೆ ನೋಡಿ, ಇದು ಆಶ್ರಮ. ಹಿಂಗೆ ಸ್ಟ್ರೈಟ್ ರೈಟಿಗಿದೆ ಅದು. ಹಿಂಗೆ ಸ್ಟ್ರೈಟ್ ಹೋದರೆ ರಾಮೋಹಳ್ಳಿ. ಇವಾಗ ನೋಡಿ ಇದೇ ಸರ್ಕಲ್ಲು. ಈ ಸರ್ಕಲಿಂದ ನೋಡಿ ಲೆಫ್ಟಿಗೆ ರೈಟಿಗೆ ತಗೊಂಡ್ರೆ ಬೃಹತ್ ಮುಕ್ತಿನಾಗ ಕ್ಷೇತ್ರ ಅಂತ ಬೋರ್ಡ್ ಇದೆ ನೋಡಿ. ನೋಡಿ ಇದು ಬೃಹತ್ ಮುಕ್ತಿನಾಗ ಕ್ಷೇತ್ರ ರಾಮೋಹಳ್ಳಿ ಅಂತ ಇದೆ. ಹಿಂಗೆ ರೈಟಿಗೆ ತಗೊಂಡು ನೀವು ಸ್ಟ್ರೈಟಾಗಿ ಹೋಗಿ ಅಲ್ಲೇ ಇದೆ Bigg Boss house ನೋಡಿ.
ನೋಡಿ, ಈ ರೋಡು ಫಸ್ಟು ಮಣ್ಣು ರೋಡಿತ್ತು. ಆ ಮಣ್ಣು ರೋಡಲ್ಲೇ ನಾನು ಗಾಡಿ ಓಡಿಸ್ಕೊಂಡು ಬರ್ತಾ ಇದ್ದೆ, ಯಾಕಂದರೆ ನನಗೆ ಆ ದೇವರು ತುಂಬ ಇಷ್ಟ. ನೋಡಿ, ಇಲ್ಲೊಂದು ಚೌಟ್ರಿ ಇದೆ. ಇಲ್ಲಿ ಮದುವೆ ಏನೋ ಫಂಕ್ಷನ್ನು ಅವೆಲ್ಲ ಆಗುತ್ತೆ ಇಲ್ಲಿ. ನೋಡಿ, ಇಲ್ಲಿ ಇದು ಇವಾಗ ಟಾರ್ ಹಾಕ್ಯಾರ ಅನಿಸುತ್ತೆ. ಯಾಕಂದರೆ ಈ Bigg Boss ಯಾವಾಗ ಸ್ಟಾರ್ಟ್ ಆಗುತ್ತೆ ಅನಿಸುತ್ತೆ, ಆವಾಗ ಟಾರ್ ಹಾಕಿದರು ಇದನ್ನು. ಮೊದಲು ಟಾರ್ ಇತ್ತು, ಎಲ್ಲ ಕಿತ್ತೋಗಿತ್ತು, ಚೆನ್ನಾಗಿರಲಿಲ್ಲ ರೋಡು. ಇವಾಗ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನೋಡಿ, ಇಲ್ಲಿ ಇದು ಅಂಗಡಿ ಇದೆ ಅಲ್ವಾ, ಈ ಅಂಗಡಿನೂ ಇರಲಿಲ್ಲ, ಇವಾಗ ಆಗಿದೆ ಅದು. ನಾವು ಆವಾಗಿಂದ ಬರ್ತಾ ಇದ್ದೀನಿ ಈ ದೇವಸ್ಥಾನಕ್ಕೆ. ನನಗೆ ಈ ದೇವಸ್ಥಾನ ಅಂದರೆ ತುಂಬ ಇಷ್ಟ. ನೀವೂ ಬನ್ನಿ ಇಲ್ಲಿ. ಇಲ್ಲಿ ನಾಗದೋಷ ಇರೋರು ಮತ್ತು ನಾಗರ ಕಲ್ಲನ್ನ ಪ್ರತಿಷ್ಠಾಪನೆಯೂ ಮಾಡಿಸ್ಕೋತಾರೆ ಇಲ್ಲಿ. ನೋಡಿ, ಇಲ್ಲಿ ಮುಕ್ತಿನಾಗ ರೋಡ್ ನಿಮಗೆ ಲೆಫ್ಟ್ ಸೈಡ್ ಸಿಗುತ್ತೆ. ಇಲ್ಲಿ ಹೋದರೆ ನೀವು ಲೆಫ್ಟ್ ಸೈಡು ಮುಕ್ತಿನಾಗ ದೇವಸ್ಥಾನ ಸಿಗುತ್ತೆ ನಿಮಗೆ. ನಿಮಗೆ ಕಾಣಿಸುತ್ತೆ, ಇಲ್ಲಿಂದ Bigg Boss ಮನೆ ಕಾಣಿಸುತ್ತೆ ನೋಡಿ. ಇಲ್ಲಿಂದ Bigg Boss ಮನೆ ನಿಮಗೆ ಕಾಣಿಸುತ್ತೆ. ನಿಮಗೆ ಕಾಣ್ತಾ ಇದೆ ಅನ್ಕೋತೀನಿ. ಅಲ್ಲಿ ನೋಡಿ, ಅಲ್ಲಿ ಕಾಣ್ತಾ ಇದೆ ಅನ್ಕೋತೀನಿ ವಿಡಿಯೋದಾಗ. ನನಗೆ ಕಾಣಿಸುತ್ತೆ, ನಿಮ್ಗೆ ವಿಡಿಯೋದಾಗ ಕಾಣಿಸುತ್ತೋ ಇಲ್ಲೋ ಗೊತ್ತಿಲ್ಲ. ಇಲ್ಲಿ ಲೆಫ್ಟಿಗೆ ಮುಕ್ತಿನಾಗ ದೇವಸ್ಥಾನ ಬೋರ್ಡ್ ಇದೆ, ಅಲ್ಲಿ ನಿಮಗೆ ತೋರಿಸ್ತೀನಿ. ಆ ಬೋರ್ಡಲ್ಲಿ ನೀವು ನೋಡ್ಬೋದು ಮುಕ್ತಿನಾಗ ದೇವಸ್ಥಾನ ಮತ್ತು ಕೆಂಪಮ್ಮ ದೇವಸ್ಥಾನ ಎಲ್ಲದು ಬೋರ್ಡ್ ಇದೆ ಅಲ್ಲಿ. Bigg Boss ಮನೆ ಯಾವ ಥರ ಕಾಣಿಸುತ್ತೆ ನೋಡಿ. ನೋಡಿ, ಇದೇ ರೋಡು ಲೆಫ್ಟಿಗೆ, ಈ ರೋಡೇ ಹೋಗೋದು ಮುಕ್ತಿನಾಗ ದೇವಸ್ಥಾನ. ಹಿಂಗೆ ಸ್ಟ್ರೈಟ್ ಹೋದರೆ ಫಸ್ಟ್ ಕೆಂಪಮ್ಮ ದೇವಸ್ಥಾನ, ಪ್ರತ್ಯಂಗಿರಿ ದೇವಸ್ಥಾನ ಇದೆ ನೋಡಿ. ಅವ್ರು ಕಿರ್ಚೋದು ಇಲ್ಲಿವರೆಗೂ ಕೇಳಿಸುತ್ತೆ. ಈ ವಿಡಿಯೋದಲ್ಲಿ ನಿಮಗೆ ಕೇಳ್ತಾ ಇದೆಯೋ ಗೊತ್ತಿಲ್ಲ. ಇದೇ Bigg Boss ಮನೆ ನೋಡಿ, ಇದೇ Bigg Boss ಮನೆ ನೋಡಿ, ಇಲ್ಲಿಂದ ಕಾಣಿಸುತ್ತೆ. ಅಮ್ಮ, ಕಂಪೌಂಡ್ ಎಷ್ಟು ದೊಡ್ಡದು ಕಟ್ಟವ್ರೆ ನೋಡಿ, ಹೈಟಾಗೆ ನೋಡಿ. ಇದೇ ಲೆಫ್ಟಿಗಿರೋದೇ ಕೆಂಪಮ್ಮ ದೇವಸ್ಥಾನ. ಅಲ್ಲಿ ಕಾರ್ ಇತ್ತಲ್ವ, ಕಾರ್ ಎದುರಿಗೇನೆ ಅಪೋಸಿಟ್ ಈ ಕಡೆ ಲೆಫ್ಟಿಗೆ ನೋಡಿ, ಇಲ್ಲಿ ಕೆಂಪಮ್ಮ ದೇವಸ್ಥಾನ. ಅದು ನೋಡಿ Bigg Boss ಮನೆ. ಇಲ್ಲಿ ಸುಮಾರು ಜನ ಮತ್ತು JCB ಎಲ್ಲ ವರ್ಕ್ ಮಾಡ್ತಾಯಿದ್ರು, ಏನೇನೋ ಕೆಲಸ ಮಾಡ್ತಾಯಿದ್ರು.
ನಾವು ಒಂದ್ಸತಿ ಬಂದಾಗ
ದೊಡ್ಡ ದೊಡ್ಡ JCBಗಳೆಲ್ಲ ತುಂಬ ಜನಗಳಿದ್ದು ವರ್ಕ್ ಮಾಡ್ತಾಯಿದ್ರು ನೋಡಿ. ಇದು ಕೆಂಪಮ್ಮ ದೇವಸ್ಥಾನ ಮತ್ತು ಪ್ರತ್ಯಂಗಿರಿ ದೇವಸ್ಥಾನ. ಇಲ್ಲಿ ಅಮಾಸಿ ಹುಣ್ಣಿಮೆ ದಿನ ಪ್ರತ್ಯಂಗಿರಿ ಹೋಮ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ ಮಾತ್ರ ಪ್ರತ್ಯಂಗಿರಿ ಹೋಮ. ನೋಡಿ, ಇದು Bigg Boss ಮನೆ. ಅದು JCB ಕೆಲಸ ಮಾಡ್ತಾ ಇತ್ತಲ್ವ, ನಾನು ಅವಾಗ ಅನ್ಕೋತಾ ಇದ್ದೆ. ಅಲ್ಲಿ ಪಕ್ಕಕ್ಕೆ ಒಂದು ಕೆರೆ ಇದೆ. ಅಯ್ಯೋ, ಇಲ್ಲಿ ಬೆಂಗಳೂರಲ್ಲಿ ಒಂದು ಕೆರೆನೂ ಬಿಡ್ತಾ ಇಲ್ಲ, ಎಲ್ಲೆಂದ್ರೆ ಅಲ್ಲಿ ಮನೆ ಕಟ್ತಾ ಇದ್ದಾರೆ ಅನ್ಕೋತಾ ಇದ್ದೆ. ಅದು Bigg Boss ಮನೆ ಅಂತ ಗೊತ್ತಿರಲಿಲ್ಲ.
ಇರಿ, ಫಸ್ಟ್ ನಾನು ಅಮ್ಮನವ್ರ ದರ್ಶನ ತಗೊಂಡು ಬರ್ತೀನಿ,
ಆಮೇಲೆ ನಿಮಗೆ Bigg Boss ಮನೆ ತೋರಿಸ್ತೀನಿ ನೋಡಿ. ಇದು ಕೆರೆ ಇದೆ. ಅದು ಕೆರೆದ ನೀರು ಆಚೆ ಬರೋಕ್ಕೆ ಒಂದು ಇದ್ರ ಥರ ಇದೆ,
ನೋಡಿ ಬ್ರಿಡ್ಜ್ ಥರ ನೋಡಿ. ಇವಾಗ ಬಿಗ್ ಬಾಸ್ ಮನೆಗೆ ಹೋಗೋಣ ಬನ್ನಿ.
ನೋಡಿ ಹೊರಗಡೆಯಿಂದ ಯಾವ ಥರ ಕಾಣಿಸುತ್ತೆ ನೋಡಿ ಮನೆ.
ನೋಡಿ ಇಲ್ಲಿ ಒಂಥರ ಇದು ಇದೆ ನೋಡ್ರಿ, 3 ಕಲರ್ ವೈಟ್ ವೈಟ್ ಕಾಣಿಸುತ್ತಲ್ವಾ, ಅದು ಬಿಗ್ ಬಾಸ್ ಮನೆ. ನೋಡಿ ಹೊರಗಡೆಯಿಂದ ಯಾವ ಥರ ಕಾಣಿಸುತ್ತೆ, ಎರಡು ಅದೇ ಥರ ಒಂದೇ ಥರ ಇದೆ, ಸೇಮ್ ಇದೆ ಮನೆ. ಅದು ನಿಮಗೆ ಹೇಳ್ತೀನಿ ಆಮೇಲೆ. ನೋಡಿ ಇವಾಗ ಮೇನ್ ಗೇಟ್ ಹತ್ರ ಹೋಗೋಣ ಬನ್ನಿ. ಮೇನ್ ಗೇಟ್ ನಿಮಗೆ ತೋರಿಸ್ತೀನಿ ನೋಡಿ. ಚಿಕ್ಕ ಚಿಕ್ಕದು ಕಲ್ಲಿಂದ ಕಂಪೌಂಡ್ ಯಾವ ಥರ ಕ್ರಿಯೇಟಿವಿಟಿಯಾಗಿ ಯಾವ ಥರ ಮಾಡ್ಯಾರ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಜೂಮ್ ಮಾಡಿ ನೋಡಿ ನೀವು, ಅದು ಚಿಕ್ಕ ಚಿಕ್ಕದು ಕಲ್ಲು, ಜಲ್ಲಿ ಕಲ್ಲು ಥರ ಬರುತ್ತಲ್ಲ, ನನಗೆ ಅದೇ ಥರ ಕಾಣಿಸುತ್ತೆ. ಒಂದು ಸ್ವಲ್ಪ ದಪ್ಪ ಸೈಜ್ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಅಲ್ಲಿ ಮೇಲೆ ನಮ್ಮ ಕರ್ನಾಟಕ ಬಾವುಟ ಎಷ್ಟು ಚೆನ್ನಾಗಿ ಹಾರಾಡುತ್ತೆ ಅಂತ ನೋಡಿ. ನೋಡಿ ವಿಜಯ್ ರಾಜ್ ಅಂತ ಬೋರ್ಡ್ ಇದೆ, ಅದು ಬಿಗ್ ಬಾಸ್ ಓನರ್ ನೇಮ್ ಇದೆಯೋ ಅನ್ನೋ ನಂಗೆ ಗೊತ್ತಿಲ್ಲ. ಇದು ಗೇಟ್ ನೋಡಿ, ಗೇಟು ಯಾವ ಥರ ಇದೆ ನೋಡಿ, ಎಷ್ಟು ಹೈಟಾಗಿದೆ ನೋಡಿ. ಸೇಫ್ಟಿ ತುಂಬ ಚೆನ್ನಾಗಿದೆ ಮಾತ್ರ. ಒಳಗಡೆ ಇರೋರು ಧೈರ್ಯವಾಗಿ ಅವ್ರ ಫ್ಯಾಮ್ಲಿ, ಅವ್ರ ರಿಲೇಷನ್, ಅವ್ರ ಫ್ರೆಂಡ್ಸು ಆರಾಮಾಗಿ ಇರ್ಬೋದು. ಅಷ್ಟು ಸೇಫ್ಟಿ ಕೊಡ್ತಾರೆ ಪಾಪ ಬಿಗ್ ಬಾಸು ಅವ್ರಿಗೆ. ನೋಡಿ ಎಷ್ಟು ಚೆನ್ನಾಗಿ ಇದೆ ನೋಡಿ. ನೋಡಿ ಈ ಥರ ನೋಡಿ. ಇದು ಈ ಕಡೆ ಮಾವಿನ ತೋಟ ಇದೆ. ಇದು ಒಂದು ಮನೆ, ಆ ಕಡೆನೂ ಇದೇ ಥರ ಒಂದು ಮನೆ ಇದೆ. ಅಲ್ಲಿ ಹೋದಾಗ ನನಗೂ ಒಬ್ಬರು ಸಿಕ್ಕರು, ಅವರು ಹೇಳಿದರು, ಅವರು ಯಾರೋ ಅವರು ಫ್ರೆಂಡ್ಸ್ ಅಂತೆ. ಅವರು ಹೇಳಿದರು ಎರಡು ಮನೆ ಇದೆ, ಎರಡು ಮನೆ ಇದೆ ಅಲ್ವಾ, ಅದು ಒಂದು ಮನೆ ಕ್ಲೀನ್ ಮಾಡುವಾಗ ಇನ್ನೊಂದು ಮನೆ ಕಳಿಸ್ತಾರಂತೆ ಆ ಆಟಗಾರರನ್ನ.
ನೀವು ಹಾಗೆ ಅಬ್ಸರ್ವ್ ಮಾಡಿ, ಅವ್ರಿಗೇನೋ ಟಾಸ್ಕ್ ಕೊಟ್ಟಿರ್ಬೋದು, ಅವ್ರು ಕಿರ್ಚಿ ಮಾತಾಡೋದು ಕೇಳಿಸುತ್ತೆ. ನೀವು ಅಬ್ಸರ್ವ್ ಮಾಡಿ, ನಿಮಗೆ ಗೊತ್ತಾಗತ್ತೆ.
ಅಲ್ಲಿ ಸುದೀಪ್ ಸರ್ ಮನೆ ಇದೆ, ಅವ್ರದ್ದು ಗೆಸ್ಟ್ ಹೌಸು, ಮನೆ ಅಲ್ಲ ಗೆಸ್ಟ್ ಹೌಸ್ ಇದೆ ಅಂತೆ. ಆ ಕಡೆ ಹಿಂದೆಗಡೆ ಇದೆ ಅವ್ರದ್ದು ಗೆಸ್ಟ್ ಹೌಸು, ತುಂಬ ಚೆನ್ನಾಗಿದೆ ಅಂತೆ. ಅವರು ಫೋಟೋ ತೋರಿಸಿದ್ರು ನನಗೆ, ತುಂಬ ಚೆನ್ನಾಗಿದೆ ಮಾತ್ರ. ಸುದೀಪ್ ಸರು ನಮ್ಗೆಲ್ಲಿ ಕಾಣ್ತಾರೆ, ಅವ್ರು ನೋಡೋಷ್ಟು ದೊಡ್ಡ ವ್ಯಕ್ತಿಗಳು ನಾವೆಲ್ಲ ಬಿಡಿ. ನೋಡಿ ಅವರು ಆ ಕಡೆ ಇದೆ ಅಂತೆ ಅವ್ರ ಮನೆ, ಅವ್ರದ್ದು ಗೆಸ್ಟ್ ಹೌಸು ತುಂಬ ಚೆನ್ನಾಗಿದೆ. ನಿಮಗೆ ಅಡಿಕೆ ತೋಟ ಕಾಣಿಸುತ್ತೆ ನೋಡಿ, ಅಲ್ಲಿ ಅಡಿಕೆ ತೋಟ. ಅದು ಡ್ರೋನ್ ಪ್ರತಾಪ್ದು ಡ್ರೋನ್ ಬಂತಲ್ವಾ, ಅಲ್ಲಿಂದ ಬಂದೈತೆ ಅದು, ನೀವು ನೋಡ್ಬೋದು. ಈ ಏರಿಯಾ ನನಗಂತೂ ತುಂಬಾ ಇಷ್ಟ, ಬಿಗ್ ಬಾಸ್ಗೂ ಇಷ್ಟ ಆಯಿತು ಅನಿಸುತ್ತೆ. ಸೈಲೆಂಟ್ ಏರಿಯಾ, ಅಕ್ಕಪಕ್ಕ ಯಾವ ಹಳ್ಳಿ ಇಲ್ಲ, ಬರೀ ಹೊಲ ಗದ್ದೆಗಳು ಮಾತ್ರ ಇದೆ, ತೋಟ ಇದೆ. ತುಂಬ ಚೆನ್ನಾಗಿದೆ ಈ ಏರಿಯಾ. ನಾನು ಆವಾಗವಾಗ ಬರ್ತಾ ಇರ್ತೀನಿ. ನಾನು ಇಲ್ಲೇ ಇದೆ ಬಿಗ್ ಬಾಸ್ ಮನೆ ಅಂತ ಗೊತ್ತಿರಲಿಲ್ಲ, ಅದಕ್ಕೆ ನಿಮಗೋಸ್ಕರ ವಿಡಿಯೋ ಮಾಡಿ ಬಿಡ್ತಾ ಇದ್ದೀನಿ. ನಿಮಗೂ ಯಾವತ್ತಾದರೂ ಬರೋಂಗಿದ್ರೆ ಈ ಸಂಡೇ ಒಳಗಡೆ, ಈ ಫಿನಾಯ್ಲಿ ಒಳಗಡೆ ನೀವು ಬಂದುಬಿಟ್ಟು ನೋಡ್ಕೊಂಡು ಹೋಗಿ ಬಿಗ್ ಬಾಸು. ಬಿಗ್ ಬಾಸ್ ಮುಗಿದ ಮೇಲೆ ಈ ಬಿಗ್ ಬಾಸ್ ಮನೆ ನೋಡೋಕೆ ಬಿಡ್ತಾರೆ ಅನಿಸುತ್ತೆ ನನಗೆ. ನಾನು ಅನ್ಕೋತಾ ಇದ್ದೀನಿ ನೋಡೋಕೆ ಬಿಡ್ಬೋದು ಸಾಮಾನ್ಯ ಜನರಿಗೂ ಅನ್ಕೋತೀನಿ. ಇಲ್ಲ ಅಂದರೆ ಅದು ಸೆಟ್ ಅಲ್ವಾ, ತೆಗೆದು ಬಿಡ್ಲಬೋದು, ನನಗೂ ಗೊತ್ತಿಲ್ಲ. ಯಾವುದಕ್ಕೂ ಒಂದ್ಸತಿ ಬಂದು ನೋಡ್ಕೊಂಡು ಹೋಗಿ. ಹಾಗೆ ಕೆಂಪಮ್ಮ ನಮ್ಮಮ್ಮ ದೇವಸ್ಥಾನನೇ ಕೆಂಪಮ್ಮ, ಮುಕ್ತಿನಾಗ ಎಲ್ಲ ದೇವರು ಇದೆ.
Kengeri ಅಮ್ಮ ಮತ್ತು
ಬಂದು ದರ್ಶನ ತಗೊಂಡು ಎಲ್ಲ ಮುಕ್ತಿನಾಗದಲ್ಲೂ ಊಟ ಇರುತ್ತೆ, ಕೆಂಪಮ್ಮ ದೇವಸ್ಥಾನದಲ್ಲೂ ಊಟ ಇರುತ್ತೆ, ಊಟ ಮಾಡ್ಕೊಂಡು ಹೋಗಿ. ಹಾಗೆ ನಾನು ತನಿಷಾ ಇದ್ದಾಗ ಬಂದು ನಿಮಗೆ ವಿಡಿಯೋ ಮಾಡಿದರೆ ಇನ್ನೂ ಕಿರ್ಚೋದು ಜೋರಾಗಿ ಕೇಳಿಸುತ್ತಿತ್ತೇನೋ. ನಾನು ಅವಾಗ ಬರಲಿಲ್ಲ, ತನಿಷಾ ಔಟ್ ಆದಮೇಲೆ ನಾನು ಬಂದಿರೋದು. ಅದಕ್ಕೆ ನಿಮಗೆ ದೇವಸ್ಥಾನಕ್ಕಂತೆ ಬಂದೆ ನಾನು, ಬಿಗ್ ಬಾಸ್ ಮನೆಗೆ ಅಂತೆ ಬರಲಿಲ್ಲ, ದೇವಸ್ಥಾನ ಮನೆಗೆ ಅಂತೆ ಬಂದೆ. ನಿಮಗೆ ಬಿಗ್ ಬಾಸ್ ಮನೆ ನನಗೆ ಕಾಣ್ತು, ಅದಕ್ಕೆ ನಿಮಗೆ ವಿಡಿಯೋ ಮಾಡಿ ಕೊಡ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you friends.